ayyappa. ಇವತ್ತು ಜಡೆಯಿಂದ ವಿಶೇಷವಾಗಿ ಗುರುಸ್ವಾಮಿಗಳು ರೋಜಾ ಗುರುಗಳಿಗೆ ಪರಮ ಆಪ್ತರು ಬಂದಿದ್ದಾರೆ. ಅವರಿಗೆ 4 ಜನ 18 ವರ್ಷ sabarimala ಯಾತ್ರೆ ಮುಗಿಸಿರೋರು, ಅದಕ್ಕಿಂತ ಜಾಸ್ತಿ, ಬಟ್ ಅದ್ರಲ್ಲಿ ಕೆಲವರು 18 ವರ್ಷ ಈಗ ಮುಗಿಸಿದ್ದಾರೆ. ಅವರಿಗೆ sabarimala ಬೆತ್ತವನ್ನು ವಿಶೇಷವಾಗಿ ಇಲ್ಲಿ ತರಿಸಿ ಪೂಜೆ ಮಾಡಿ ಅವರ ಕೈಗೆ ಕೊಡಲಾಗಿದೆ. ಅವರಿಗೆ ಅಯ್ಯನಯ್ಯಪ್ಪ ಎಲ್ಲ ಆರೋಗ್ಯ ಕೊಟ್ಟು, ಐಶ್ವರ್ಯ ಕೊಟ್ಟು, ಆ ಗುರುಸ್ವಾಮಿಗಳಿಗೆ ಬೇಕಾದ ಎಲ್ಲ ಶಕ್ತಿಯನ್ನು ಕೊಡಲಿ ಅಂತ ನಾವು ಬೇಡ್ಕೋತೀವಿ. ಅದೇ ಥರ ವಿಶೇಷವಾಗಿ ಇವತ್ತು ನಮ್ಮ ಮುರುಗೇ ಸ್ವಾಮಿಯ ಕನಸು, ನಾವು ಗುರುಗಳ ಹೆಸರಲ್ಲಿ ಅಯ್ಯಪ್ಪನಿಗೆ ಏನಾದ್ರು ಕೊಡಬೇಕು ಅಂತ ಹೋದ ವರ್ಷದ ಕನಸು, ಅದನ್ನು ಇವತ್ತು ಅವರ ಬೀಸಣಿಕೆ ಮೂಲಕ ಅವರ ಕನಸನ್ನು ನೆನಸು ಮಾಡಿಕೊಂಡಿದ್ದಾರೆ. ಇದು ಗುರುಗಳಿಗೆ ಹಾಗೂ ಅಯ್ಯಪ್ಪನ ಬೀಸಣಿಕೆ. ಯಾರ್ಯಾರು sabarimalaiಗೆ ಹೋಗ್ತಾರೋ, ತುಂಬ ಕಷ್ಟಪಟ್ಟು ಹೋಗ್ತಾರೋ, ಅವ್ರು ಹೋಗೋ ದಾರಿಲಿ ಬೀಸಣಿಕೆ ಅವ್ರಿಗೆ ಉಪಯೋಗ ಆಗಲಿ ಅಂತ ಅವ್ರದ್ದೊಂದು ಮನಸ್ಸನ್ನ ಆಸೆ ಇತ್ತು. ಇವತ್ತಿಲ್ಲಿ ಕೂತ್ಕೊಂಡು ಸಂಜೆಯಿಂದ ಕೂತಿ ಈ ಥರ ಸುಮಾರು ಬೀಸಣಿಕೆಯನ್ನು ರೆಡಿ ಮಾಡಿ ಮೊದಲ 2 ಬೀಸಣಿಕೆಯನ್ನು ಗುರುಗಳು ಪಕ್ಕನೇ ಇಟ್ಟಿದ್ದಾರೆ. ಇನ್ನು ಉಳಿದಿರೋ 2 ಬೀಸಣಿಕೆಯನ್ನು ಮುರುಗೇ ಸ್ವಾಮಿಗಳೇ ನೀವೇ ಬಹಳ ಕಷ್ಟಪಟ್ಟವ್ರು, ನೀವು ಬನ್ನಿ ಒಂದು ಕೊಡಿ ಅವರಿಗೆ.
ನೀವು ಕೊಡಿ, ನೀವು ಕೊಡಿ, ನೀವು ಮಾಡಿ. ಮಾದೇಯ, ನಾನು ಕೂತ್ಕೊಂಡು ಇಷ್ಟೇ ಟೀ ಮಾಡ್ಕೊಟ್ಟಿದ್ದು ಒಂದಲ್ಲ, ತಲೆಯಲ್ಲಿ ಹಾಕಿಲ್ಲ.
ಸ್ವಾಮಿಯೇ ಶರಣಮಯ್ಯಪ್ಪ, ಸ್ವಾಮಿಯೇ ಶರಣಮಯ್ಯಪ್ಪ, ಸ್ವಾಮಿ ಶರಣ.